ವಾರ್ನರ್ ವಿಡಿಯೋ ನೋಡಿದ ಬಳಿಕ ನಾನು ಸರ್ ಹತ್ರ ಕೇಳಿದೆ, ಆದ್ರೆ ಅವ್ರು ಹೇಳಿದೇನಪ್ಪ ಅಂದ್ರೆ ಸ್ಕ್ರಿಪ್ಟಿಂದನೇ ಪ್ರಿಯಾಂಕಂಗೆ ಎಲ್ಲ ಇಷ್ಟ ಆಗೋಗಿದೆ ಅಂತ ಹೇಳಿ. ವಾರ್ನರ್ ವಿಡಿಯೋ ನೋಡಿದ ಬಳಿಕ ನಿಮ್ಗೆ ಏನ್ ಅನ್ನಿಸ್ತು, ಅದನ್ನ ಈಗ ಎಕ್ಸ್ಕ್ಲೂಸಿವ್ ಆಗಿ ಹೇಳೋದಾದ್ರೆ?
<laughs> ಅದು ಒಂಥರ ಶಾಕಿಂಗ್. ಅವ್ರದ್ದು ಐಡಿಯಾಸ್ ಯಾವಾಗ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಸೂಪರ್ನಲ್ಲಿ ಒಂಥರ ಬೇರೆ ರೀತಿ ತೋರಿಸಿದ್ರು ಹೀಗಿರ್ಬೋದು ಅಂತ. ಸೊ I think ಈ ಮೂವಿನಲ್ಲಿ ಇನ್ನೊಂದು ರೀತಿ ತೋರಿಸ್ತಾರೆ, ಹೀಗಿರ್ಬೋದು, ಹೀಗೆ ಕೂಡ ಇರ್ಬೋದು ಅಂತ. ಸೊ ಇಡೀ ಮೂವಿ ನೋಡಿದಾಗ ಅರ್ಥ ಆಗುತ್ತೆ ಅದ್ರದ್ದು ಇಂಪಾರ್ಟೆನ್ಸು. ಬಟ್ ಖಂಡಿತ I think visually fans ತುಂಬ ಎಂಜಾಯ್ ಮಾಡ್ತಾರೆ ಈ ಸತಿ, because canvas ಬೇರೆ ಥರ ಇದೆ ಆ್ಯಂಡ್ ಐಡಿಯಾಸು ತುಂಬ ಬೇರೆ ಥರ ಇದೆ ಈ ಮೂವಿನಲ್ಲಿ. ಸೊ ಸ್ವಲ್ಪ ನಿಮಗೆ ಅವ್ರದ್ದು ಹಳೇ ಡೈರೆಕ್ಷನ್ದು ಫೀಲ್ ಬರುತ್ತೆ ಇದರಲ್ಲಿ ಅಂತ ಅನಿಸುತ್ತೆ ನನಗೆ. ತುಂಬ ಸೈಕಲಾಜಿಕಲ್ ಎಲಿಮೆಂಟ್ಸ್ ಇದೆ, ಅದ್ರ ಜೊತೇಲಿ ಒಂದು ಹೊಸ ಕ್ಯಾನ್ವಸ್ ಇದೆ.
ವಾರ್ನರ್ ವಿಡಿಯೋ ನೋಡಿದ ಬಳಿಕ ನಾನು ಸರ್ ಹತ್ರ ಕೇಳಿದೆ, ಆದ್ರೆ ಅವ್ರು ಹೇಳಿದೇನಪ್ಪ ಅಂದ್ರೆ ಸ್ಕ್ರಿಪ್ಟಿಂದನೇ ಪ್ರಿಯಾಂಕಂಗೆ ಎಲ್ಲ ಇಷ್ಟ ಆಗೋಗಿದೆ ಅಂತ ಹೇಳಿ. ವಾರ್ನರ್ ವಿಡಿಯೋ ನೋಡಿದ ಬಳಿಕ ನಿಮ್ಗೆ ಏನ್ ಅನ್ನಿಸ್ತು, ಅದನ್ನ ಈಗ ಎಕ್ಸ್ಕ್ಲೂಸಿವ್ ಆಗಿ ಹೇಳೋದಾದ್ರೆ?
<laughs> ಅದು ಒಂಥರ ಶಾಕಿಂಗ್. ಅವ್ರದ್ದು ಐಡಿಯಾಸ್ ಯಾವಾಗ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಸೂಪರ್ನಲ್ಲಿ ಒಂಥರ ಬೇರೆ ರೀತಿ ತೋರಿಸಿದ್ರು ಹೀಗಿರ್ಬೋದು ಅಂತ. ಸೊ I think ಈ ಮೂವಿನಲ್ಲಿ ಇನ್ನೊಂದು ರೀತಿ ತೋರಿಸ್ತಾರೆ, ಹೀಗಿರ್ಬೋದು, ಹೀಗೆ ಕೂಡ ಇರ್ಬೋದು ಅಂತ. ಸೊ ಇಡೀ ಮೂವಿ ನೋಡಿದಾಗ ಅರ್ಥ ಆಗುತ್ತೆ ಅದ್ರದ್ದು ಇಂಪಾರ್ಟೆನ್ಸು. ಬಟ್ ಖಂಡಿತ I think visually fans ತುಂಬ ಎಂಜಾಯ್ ಮಾಡ್ತಾರೆ ಈ ಸತಿ, because canvas ಬೇರೆ ಥರ ಇದೆ ಆ್ಯಂಡ್ ಐಡಿಯಾಸು ತುಂಬ ಬೇರೆ ಥರ ಇದೆ ಈ ಮೂವಿನಲ್ಲಿ. ಸೊ ಸ್ವಲ್ಪ ನಿಮಗೆ ಅವ್ರದ್ದು ಹಳೇ ಡೈರೆಕ್ಷನ್ದು ಫೀಲ್ ಬರುತ್ತೆ ಇದರಲ್ಲಿ ಅಂತ ಅನಿಸುತ್ತೆ ನನಗೆ. ತುಂಬ ಸೈಕಲಾಜಿಕಲ್ ಎಲಿಮೆಂಟ್ಸ್ ಇದೆ, ಅದ್ರ ಜೊತೇಲಿ ಒಂದು ಹೊಸ ಕ್ಯಾನ್ವಸ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.